ನರೇಗಾ ಮಹಿಳಾ ಕಾರ್ಮಿಕರು ಯಾರಿದ್ದೀರಲ್ಲ, ನೀವು ಎಚ್ಚರವೇ ಎಚ್ಚರ. ಯಾಕಂದ್ರೆ ನರೇಗಾ ಕೂಲಿ ಹಣದಲ್ಲೂ ಕೂಡ ಖದೀಮರು ಕೈ ಚಳಕವನ್ನ ತೋರಿಸ್ತಾರೆ. ಇನ್ನು ನರೇಗಾ ಯೋಜನೆ ನೂರು ದಿನಗಳ ಕಾಲ ಕೆಲಸವನ್ನ ಕೊಡುವಂತದ್ದು ಬಹಳ ಮಹತ್ವದ ಯೋಜನೆ. ಆದ್ರೆ ಇಲ್ಲಿ ನರೇಗಾ ಕೂಲಿ ಹಣವನ್ನ ಎಗರಿಸ್ತಿದ್ದಾರೆ ಖದೀಮರು. ಮಹಿಳೆಯರ ಹೆಸರಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಮಹಿಳೆಯರ ಡ್ರೆಸ್ ಅನ್ನ ಧರಿಸಿ ಹಣವನ್ನ ಪೀಕಿಸುವಂತ ಕೆಲಸ ಆಗ್ತಿದೆ. ಯಾದಗಿರಿಯ ಮಲ್ಹಾರ್ ಗ್ರಾಮದಲ್ಲಿ ಶಾಕಿಂಗ್ ಇನ್ಸಿಡೆಂಟ್ ಒಂದು ಆಗಿದೆ. ಹಣವನ್ನ ತೆಗೆದುಕೊಳ್ಳಬೇಕು ಅಂತ ಮೈ ತುಂಬಾ ಸೀರೆಯನ್ನ ಧರಿಸಿದ್ರು ಖದೀಮರು. ಮಹಾಭ್ರಷ್ಟದಲ್ಲಿ ಪಂಚಾಯತ್ ಆ ವಿಚಾರವಾಗಿ ಈಗ ಬಹಳಷ್ಟು ಮಹತ್ವ ಘಟ್ಟ ತಲುಪಿದೆ. ಅಂದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ನರೇಗಾ ಮಹಾತ್ಮ ಗಾಂಧಿಯವರ ರೂರಲ್ ಡೆವಲಪ್ಮೆಂಟ್ ಯೋಜನೆ ಇದು. ನೂರು ದಿನಗಳ ಕಾಲ ಕೆಲಸ ಕೊಡಬೇಕು ಒಂದು ವಾರ್ಷಿಕ ವರ್ಷದಲ್ಲಿ ಅನ್ನುವಂಥದ್ದು. ಹಾಗಾಗಿ ಅವರಿಗೆ ಬೇಸಿಕ್ ಕೂಲಿಯನ್ನು ಅದನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಏನು ಮಾಡಿದ್ದಾರೆ, ಮಹಿಳೆಯ ಹೆಸರಿನಲ್ಲಿ ಫೋಟೋ ನೋಡಿ ಸೀರೆಯನ್ನ ಉಟ್ಟು ಸರ್ಕಾರಕ್ಕೆ ಮಣ್ಣೆರಚುವಂತ ಕೆಲಸ ಮಾಡಿದ್ದಾರೆ. ಸೀರೆಯನ್ನ ತೊಟ್ಟು ಅಧಿಕಾರಿಗಳಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕು, ಅವರ ಏನ್ ಮಾಡ್ತಿದ್ದಾರೆ ಅವರ ಬೇಸಿಕ್ ಡೀಟೇಲ್ಸ್ಗಳು ಕೊಡಬೇಕು. ಈ ಹೊತ್ತಿನಲ್ಲಿ ಫೋಟೋ ಕೂಡ ಸಬ್ಮಿಟ್ ಮಾಡಬೇಕು. ಆದ್ರೆ ಇಲ್ಲಿ ಏನು ಮಾಡಿದ್ದಾರೆ, ದೃಶ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಎಲ್ಲಿ? ಯಾದಗಿರಿಯಲ್ಲಿ. ಇಲ್ಲಿ ಏನು ಮಾಡಿದ್ದಾರೆ, ಪುರುಷರೆಲ್ಲ ನಿಂತಿದ್ದಾರೆ. ಮಹಿಳೆಯರಂತ ಹೇಳಿಕೊಳ್ಳೋದಕ್ಕೆ ಪುರುಷರೇ ಸೀರೆಯನ್ನ ಉಟ್ಟುಕೊಂಡು ಯಾದಗಿರಿಯಲ್ಲಿ ಯಾರಿಗೂ ಗೊತ್ತಾಗಬಾರದು ಅಂತ ಹಣವನ್ನ ಪೀಕಿಸೋದಕ್ಕೆ ಯತ್ನ ಮಾಡಿದ್ದಾರೆ. ಹಣವನ್ನ ಎಗರಿಸ್ಬೇಕು ಅನ್ನೋದಾಗಿನೇ, ಅಂದ್ರೆ ಮುಖ ಗೊತ್ತಾಗ್ತಿಲ್ಲ ನಮ್ಮ ಮಹಿಳೆ ಅಂತ ತೋರಿಸ್ಕೊಳ್ತಾ ಸೀರೆಯನ್ನ ಉಟ್ಟುಕೊಂಡು ಬಿಟ್ಟಿದ್ದಾರೆ. ಹೆಂಗ್ ಪ್ಲಾನ್ ಮಾಡಿದ್ದಾರೆ ನೋಡಿ. ಬಿ ಎಫ್ ಟಿ ಅಧಿಕಾರಿ ವೀರೇಶ್ ಹಗರಣದಲ್ಲಿ ಶಾಮೀಲಾಗಿರುವಂತ ಈಗ ಈ ಶಂಕೆಯೂ ಕೂಡ ವ್ಯಕ್ತವಾಗ್ತಿದೆ. ಅಧಿಕಾರಿಗಳು ಕೂಡ ಇಲ್ಲಿ ಶಾಮೀಲಾಗಿಬಿಟ್ರಾ, ಅವರಾಗಿದ್ದಾರೆ ಅನ್ನುವಂಥದ್ದು. ಬಿ ಎಫ್ ಟಿ ಅಧಿಕಾರಿ ವೀರೇಶ್ ಈ ಹಗರಣದಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ಮೇಲ್ನೋಟದ ಎಲ್ಲ ಶಂಕೆಗಳಲ್ಲಿ ವ್ಯಕ್ತವಾಗ್ತಿದೆ. ಹಣವನ್ನ ಎಗರಿಸಬೇಕು ಅನ್ನೋದಾಗಿನೇ ನೀಟಾಗಿ ಪ್ಲಾನ್ ಮಾಡಿಕೊಂಡು ಈ ರೀತಿಯಾಗಿ ಸೀರೆ ಉಟ್ಕೊಂಡು ಸರ್ಕಾರಕ್ಕೆ ಹಣ ತೆಗೆದುಕೊಳ್ಬೇಕು. ಬಹಳ ಕಷ್ಟ ಇರುವಂಥವ್ರು, ಅಂದ್ರೆ ದಿನನಿತ್ಯದ ಕೂಲಿಗೋಸ್ಕರ ನೂರು ದಿನ ಸರ್ಕಾರದಿಂದ ಈ ಯೋಜನೆ ಇದೆ. ಅಂದ್ರೆ ಕೆಲಸ ಕೊಡಬೇಕು ಕಡ್ಡಾಯವಾಗಿ, ಡೆವಲಪ್ಮೆಂಟ್ ರೂರಲ್ ಡೆವಲಪ್ಮೆಂಟ್ ಯೋಜನೆ ಇದು. ಆದ್ರೆ ಇಲ್ಲೇನು ಮಾಡಿದ್ದಾರೆ, ಅಲ್ಲಿ ಬೇಸಿಕ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಲ್ಲ. ಎಲ್ಲಿ ಯಾದಗಿರಿಯಲ್ಲಿ ಆಗಿರುವಂತ ಇನ್ಸಿಡೆಂಟ್ ಇದು. ಫೋಟೋ ಸಬ್ಮಿಟ್ ಮಾಡುವಂತ ಹೊತ್ತಿನಲ್ಲಿ ನಾವು ಮಹಿಳೆ ಅಂತ ಪುರುಷರೇ ಸೀರೆ ಉಟ್ಟುಕೊಂಡು ಆ ಹಣವನ್ನ ಎಗರಿಸೋದಕ್ಕೆ ಕಂಪ್ಲೀಟ್ ರೆಡಿ ಆಗಿದ್ದಾರೆ. ಇನ್ನು ಭ್ರಷ್ಟ ಅಧಿಕಾರಿಗಳಿಂದಲೂ ಕೂಡ ಇದಕ್ಕೆ ಸಾಥು ಕೊಟ್ಟಿರೋ ವಿಚಾರ ಗೊತ್ತಾಗ್ತಿದೆ. N M M S ಮಾಡಿದ್ದಂತ ಅಧಿಕಾರಿಗಳು ಹಿಂಗ್ ಹಿಂಗ್ ಮಾಡಿಬಿಟ್ಟಿದ್ದಾರೆ. ಹಾಜರಾತಿ ಫೋಟೋ ಅಧಿಕಾರಿಗಳು ಅಪ್ಲೋಡ್ ಮಾಡಬೇಕು, ಆದ್ರೆ ಇಲ್ಲಿ ಅಪ್ಲೋಡ್ ಮಾಡುವಾಗಲೇ ಮಹಾ ವಂಚನೆಯನ್ನ ನಡೆಸಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ.